ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಭೀಷ್ಮ ಪಿತಾಮಹರಿಂದ ಆಶೀರ್ವಾದ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧರ್ಮನಂದನನು ನೇರವಾಗಿ ಅಜ್ಜನಾದ ಭೀಷ್ಮಾಚಾರ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸಿದನು. ಕಣ್ಣಿನಲ್ಲಿ ನೀರು ಹರಿಯಿತು. ಮೋರೆಯನ್ನು ಕೆಳಗೆ ಮಾಡಿ ದುಃಖದಿಂದ ತನ್ನ ಅನಿಸಿಕೆಗಳನ್ನು ನಿವೇದಿಸಿಕೊಂಡನು. ನೀವು ನಮ್ಮನ್ನು ಸಂರಕ್ಷಿಸಿದ ಪಿತಾಮಹರು. ಈಗ ನಿಮ್ಮ ಎದುರು ನಿಂತು ಕತ್ತಿಯನ್ನು ಹಿಡಿಯಬೇಕಾದ ದುರ್ಧರ ಪ್ರಸಂಗವು ಸನ್ನಿಹಿತವಾಗಿದೆ. ಕಾಲದ ಮಹಿಮೆಯೋ ವಿಧಿಯ ಆಟವೋ ಅರ್ಥವಾಗುತ್ತಿಲ್ಲ. ಈಗ ಸಂಗ್ರಾಮವು ಅನಿವಾರ್ಯವಾದುದರಿಂದ ನಮ್ಮ ಸಂರಕ್ಷಣೆಗಾಗಿ ಮತ್ತು ಧರ್ಮದ ರಕ್ಷಣೆಗೋಸ್ಕರ ಯುದ್ಧ ಮಾಡಲು ನಮಗೆ ಅನುಮತಿ ನೀಡಿ ಆಶೀರ್ವಾದ ಮಾಡಿರಿ ಎಂದನು. ಆಚಾರ್ಯರು ಗುರು ಹಿರಿಯರ ಮೇಲೆ ಇಟ್ಟಿರುವ ಧರ್ಮರಾಯನ ಭಕ್ತಿ ವಿಶ್ವಾಸವನ್ನು ಕೊಂಡಾಡಿದರು. ಧರ್ಮಜ, ನಿನ್ನ ವಿಷಯದಲ್ಲಿ ನಾನು ಸಂತಸಚಿತ್ತನಾಗಿದ್ದೇನೆ. ನಿನ್ನ ವಿರೋಧವಾಗಿ ನಾನು ಕುರುಕ್ಷೇತ್ರದಲ್ಲಿ ಗತ್ಯಂತರವಿಲ್ಲದೆ ಕಾಲಿರಿಸಿದ್ದೇನೆ. ನನ್ನ ದುಸ್ಥಿತಿಯನ್ನು ಮನನ ಮಾಡಿದ ಮೇಲೂ ನನ್ನಲ್ಲಿಗೆ ಆಶೀರ್ವಾದಕ್ಕಾಗಿ ಬಂದೆಯಾ? ಮಗನೇ, ಹೋಗು, ಜಯಶೀಲನಾಗು, ವಿಜಯವನ್ನು ಪಡೆ. ಅರ್ಥಸ್ಯ ಪುರುಷೋ ದಾಸೋ ದಾಸಸ್ತ್ವರ್ಥೋ ನ ಕಸ್ಯಚಿತ್ ಇತಿ ಸತ್ಯಂ ಮಹಾರಾಜ ಬದ್ಧೋಸ್ಯೈರ್ಥ್ಯೇನ ಕೌರವೈಃ. ಪ್ರತಿಯೊಬ್ಬ ಮಾನವನು ಧನ ದ್ರವ್ಯಕ್ಕೆ ದಾಸನಾಗಿದ್ದಾನೆ. ಆದರೆ ಹಣವು ದಾಸಭಾವದಿಂದ ಯಾವನಿಗೂ ವಶವಾಗಿರುವುದಿಲ್ಲ. ಇದು ನಿತ್ಯವಾದ ಸತ್ಯ. ಅರ್ಥದ ಕಾರಣಕ್ಕಾಗಿ ಕೌರವರಿಂದ ಬಂಧಿಸಲ್ಪಟ್ಟ ನಪುಂಸಕನಂತೆ ನಾನು ವರ್ತಿಸಬೇಕಾಗಿದೆ. ನಿನ್ನಲ್ಲಿ ಇರಲು ಇಚ್ಛಿಸಿದರೂ ಸಾಧ್ಯವಿಲ್ಲ. ಇಷ್ಟು ಕಾಲ ಆ ಅರಸೊತ್ತಿಗೆಯ ಸಂರಕ್ಷಕನಾಗಿದ್ದು ಅವರು ನೀಡಿದ ಅನ್ನ ಆಹಾರಗಳಿಗೆ ಕೈ ನೀಡಿ ಆಪತ್ಕಾಲದಲ್ಲಿ ಅವರನ್ನು ಬಿಡುವುದು ಉಚಿತವಾಗಲಾರದು. ಸಿಂಹಾಸನದ ರಕ್ಷಣೆಯ ವಾಗ್ದಾನವನ್ನು ನನ್ನ ತಾಯಿಗೆ ನೀಡಿರುತ್ತೇನೆ. ಆದುದರಿಂದ ನಿನ್ನಲ್ಲಿಗೆ ನಾನು ಬರುವುದನ್ನು ಬಿಟ್ಟು ಯಾವುದನ್ನಾದರೂ ಕೇಳು. ಕುಶಲಮತಿಯಾದ ವಾಸುದೇವನೇ ನಿನ್ನಲ್ಲಿ ಇರುವಾಗ ಮತ್ತೇನು ಚಿಂತೆ? ಯಮನಂದನನು ನಿಧಾನವಾಗಿ ಸಂಭಾಷಣೆಯನ್ನು ಮುಂದುವರೆಸಿದನು. ತಾತ, ನೀವು ಅಪರಾಜಿತರಾಗಿರುವಿರಿ. ಈ ಭೂಮಂಡಲದಲ್ಲಿ ಯಾರಿಂದಲೂ ನಿಮ್ಮನ್ನು ಜಯಿಸಲಾಗಲಿಲ್ಲ. ಕ್ಷತ್ರಿಯ ಕುಲ ಕುಠಾರಕನಾದ ಅವತಾರ ಪುರುಷ ಪರಶುರಾಮನು ನಿಮ್ಮಲ್ಲಿ ಕಾಳಗವನ್ನು ಕೊಟ್ಟು ಪರಾನ್ಮುಖನಾಗಬೇಕಾದರೆ ಆ ನಿಮ್ಮ ಅತಿಶಯದ ಶೌರ್ಯ ಎಷ್ಟಿರಬಹುದು? ನಿಮ್ಮನ್ನು ಕುಗ್ಗಿಸಲು ಯಾವ ಯತ್ನವನ್ನು ಕೈಗೊಂಡರೂ ಅದು ಯಶಸ್ಸನ್ನು ಪಡೆಯಲಾರದು. ಆಚಾರ್ಯರು ಧರ್ಮಜನ ಮೈದಡವಿದರು. ಆಗಲಿ ಯಮಕುಮಾರ, ಈಗ ನೀನು ತೆರಳಬಹುದು. ಧರ್ಮಾತ್ಮನಾದ ನಿಮ್ಮ ಕಡೆ ನನ್ನ ಒಲವು, ಮಮತೆ, ಪ್ರೀತಿ ಇದ್ದೇ ಇದೆ. ಸಮಯ ಬಂದಾಗ ನೀನು ನನ್ನನ್ನು ಭೇಟಿಯಾಗು. ನಾನು ಹೇಗೆ ವಧ್ಯನೆಂಬ ಉಪಾಯವನ್ನು ಸೂಚಿಸುತ್ತೇನೆ. ನಿಮಗೆ ಶುಭವಾಗಲಿ. ಭೀಷ್ಮರಿಂದ ಬೀಳ್ಕೊಟ್ಟು ಪಾಂಡವರು ಗುರುಗಳಾದ ದ್ರೋಣರಲ್ಲಿಗೆ ತೆರಳಿದನು. ಮುಂದಿನ ವಿಷಯ ಗುರುವಂದನೆ. ಕದನ ಸನ್ನದ್ಧರಾದ ಪಾಂಡುಪುತ್ರರು ದ್ರೋಣರ ಅಡಿದಾವರೆಗಳಿಗೆ ವಂದಿಸಿದರು. ಪಿತೃ ಸಮಾನರಾದ ಆಚಾರ್ಯರೇ, ಗುರುವಿಗೆ ಗುಲಾಮನಾಗುವ ತನಕ ಶಿಷ್ಯನಿಗೆ ಜಯವು ಬರಲಾರದು. ಜೀವನದ ಉತ್ಕರ್ಷಕ್ಕೆ ದಾರಿದೀಪವನ್ನು ತೋರುವವನು ಗುರುವಾಗಿರುತ್ತಾನೆ. ಕುರುಕುಲದ ಅರಮನೆಯನ್ನು ಒಳಹೊಕ್ಕ ನೀವು ನಮಗೆ ತಮ್ಮ ವಿದ್ಯೆಯ ಸರ್ವಸ್ವವನ್ನು ಧಾರೆ ಎರೆದಿದ್ದೀರಿ. ಮೇಲಾಗಿ ಧನಂಜಯನು ನಿಮ್ಮ ಪಟ್ಟ ಶಿಷ್ಯನಾಗಿದ್ದಾನೆ. ನಾವು ಕದನ ಕಲಿಗಳಾಗಿ ಕಾದಾಡಿ ಜಯವಧುವನ್ನು ವರಿಸಬೇಕಾದರೆ ನಿಮ್ಮ ತುಂಬು ಹೃದಯದ ಅನುಗ್ರಹ ಬೇಕು. ನೀವು ಕುರುಕ್ಷೇತ್ರದಲ್ಲಿ ಇರುವ ತನಕ ಜಯ ನಮ್ಮದಾಗಲಾರದು. ಕೊಲ್ಲಲ್ಪಡಬೇಕಾದ ಮಾರ್ಗವನ್ನು ನೀವೊಬ್ಬರೇ ಸೂಚಿಸಬೇಕಲ್ಲದೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಈ ರಹಸ್ಯವನ್ನು ನಮಗೆ ಅನುಗ್ರಹಿಸಬೇಕು. ಧರ್ಮಜ, ಸರಿಯಾಗಿ ಅರುಹಿದೆ. ನಿಮ್ಮ ಮಧ್ಯದಲ್ಲಿರುವ ತ್ರಿಲೋಕ ವಿಜಯಿಯಾದ ಪಾರ್ಥನು ನನ್ನಲ್ಲಿ ಯುದ್ಧ ಮಾಡಿದರೂ ನಾನು ಸೋಲಲಾರೆ. ಇದೋ ನಿಮಗಾಗಿ ಈ ರಹಸ್ಯವನ್ನು ತಿಳಿಸುತ್ತೇನೆ. ವಿಶ್ವಾಸಾರ್ಹನಾದ ಪುರುಷನೋರ್ವನಿಂದ ಸಂಗ್ರಾಮ ಸಮಯದಲ್ಲಿ ಅತ್ಯಂತ ಅನಿಷ್ಟಕಾರಕ ಅಪ್ರಿಯವಾದ ನುಡಿಯನ್ನು ಕೇಳಿದರೆ ನಾನು ಶರಸನ್ಯಾಸ ಮಾಡಿ ಅಚೇತನನಾಗುತ್ತೇನೆ. ನಾನು ಆಮರಣಾಂತವಾಗಿ ಸಮಾಧಿಸ್ಥನಾಗಿದ್ದಾಗ ಈ ಜಡ ಶರೀರವನ್ನು ಕೊಲ್ಲಬಹುದು. ಇದು ಸತ್ಯ. ಹೋಗಿರಿ, ಶುಭವಾಗಲಿ. ಅಲ್ಲಿಂದ ಕೃಪನಲ್ಲಿ ತೆರಳಿ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದರು. ಮುಂದೆ ಹೋಗಿ ಮಾವನಾದ ಶಲ್ಯ ಭೂಪತಿಯಲ್ಲಿಗೆ ಹೋದರು. ಮುಂದಿನ ವಿಷಯ ಮಾತುಲ ವಂದನೆ. ಪಾದಗಳಿಗೆ ಅಡ್ಡಬಿದ್ದ ಪಾಂಡವರನ್ನು ಶಲ್ಯನು ಎತ್ತಿದನು. ಸೋದರ ಅಳಿಯಂದಿರೇ, ಕಾಲ ನಿರ್ಣಯವನ್ನು ಯಾರೂ ಮೀರಲಾಗುವುದಿಲ್ಲ. ತಾನೊಂದು ನೆನೆದರೆ ದೈವ ಇನ್ನೊಂದು ನೆನೆಯುವುದು. ನಿಮ್ಮ ಯಶೋಭಿವೃದ್ಧಿಗೋಸ್ಕರ ಕೌರವರೊಡನೆ ಕಾದಾಡಲು ಸೈನ್ಯ ಸಮೇತ ಇಲ್ಲಿಗೆ ಆಗಮಿಸಿದೆ. ಆದರೆ ಕೌರವನ ಊಟ ಉಪಚಾರಗಳಿಗೆ ಕಟ್ಟುಬಿದ್ದು ನಿರುಪಾಯನಾಗಿ ನಿಮ್ಮ ವಿರೋಧಿಯಾಗಿ ಕದನವನ್ನೆಸಗಬೇಕಾಗಿದೆ.
ನನ್ನ ತಂಗಿ ಮಾದ್ರಿದೇವಿಯ ಮರಣಾನಂತರ ನಕುಲ ಸಹದೇವರನ್ನು ಪೋಷಿಸುವುದು ನನ್ನ ಕರ್ತವ್ಯವಾಗಿತ್ತು. ಆದರೆ ಇಂದು ಈ ಒಲವಿನ ಕುವರರ ವಿರೋಧ ಕಾಳಗ ಮಾಡಬೇಕಾದ ದುರ್ಧರ ಪ್ರಸಂಗ ಒದಗಿದೆ. ನಾನೇನು ಮಾಡಲಿ? ಯುದ್ಧ ಉದ್ಯೋಗದಲ್ಲಿ ಅಗತ್ಯ ಬಂದಾಗ ಮಹಾಶೂರನಾದ ಕರ್ಣನ ತೇಜೋವಧೆಯನ್ನು ಮಾಡಿ ನಿಮಗೆ ಅನುಕೂಲನಾಗುತ್ತೇನೆ. ಪಾಂಡವರು ಶಲ್ಯನಿಂದ ಬೀಳ್ಕೊಂಡು ಹೊರಟರು. ಧರ್ಮಜನು ಸೇನಾ ಮಧ್ಯದಲ್ಲಿ ನಿಂತು ಘೋಷಣೆಯನ್ನು ಮಾಡಿದನು. ಕೌರವ ಸೇನಾನಿಗಳೇ, ಮಾನವ ಕೋಟಿಗೆ ಹಾನಿಕಾರಕವಾದ ಸಂಗ್ರಾಮ ಆಗದಂತೆ ಶತಪ್ರಯತ್ನ ಮಾಡಿದರೂ ನಾನು ಸಫಲನಾಗಲಿಲ್ಲ. ಶರಮುಖೇನ ರಾಜ್ಯವನ್ನು ಪಡೆಯುವುದು ಅನಿವಾರ್ಯವಾದುದರಿಂದ ನಾವು ಸಮರ ಕಣದಲ್ಲಿ ಹೋರಾಡಬೇಕಾಗಿದೆ. ನ್ಯಾಯ ಧರ್ಮವನ್ನು ಬೆಂಬಲಿಸತಕ್ಕ ಯಾವನೇ ಆಗಲಿ ಕೌರವ ಪಕ್ಷವನ್ನು ತ್ಯಜಿಸಿ ನಮ್ಮ ಪಕ್ಷವನ್ನು ಸೇರಲಿಚ್ಛಿಸುವುದಾದರೆ ಅವನಿಗೆ ನಮ್ಮಲ್ಲಿ ಆದರದ ಸ್ವಾಗತವಿದೆ ಎಂದು ಹೇಳಿದನು. ಆ ಕೂಡಲೇ ಧೃತರಾಷ್ಟ್ರಪುತ್ರನಾದ ಯುಯುತ್ಸುವು ಪಾಂಡವರಲ್ಲಿಗೆ ತೆರಳಿ ಧರ್ಮಜನಿಗೆ ಶರಣಾದನು. ಯದುನಂದನನಿಗೆ ಸಂತಸವಾಯಿತು. ಬಾ, ಧರ್ಮದ ಪಕ್ಷಪಾತಿಯಾಗಿ ಕಟಿಬದ್ಧತೆಯಿಂದ ಕೌರವರ ವಿರುದ್ಧ ಸೆಣಸಲು ನಿರ್ಧರಿಸಿದೆಯಾ? ನಿನ್ನಿಂದಾಗಿ ಧೃತರಾಷ್ಟ್ರನ ವರ್ಚಸ್ಸು ವೃದ್ಧಿಸಿದೆ. ಅವನ ಪಿಂಡೋದಕ ಕ್ರಿಯೆಗೆ ಒಬ್ಬನಾದರೂ ಉಳಿಯುವಂತಾಯಿತು. ಯುಯುತ್ಸುವನ್ನು ಪಾಂಡವರು ತಮ್ಮ ಬಲಕ್ಕೆ ಸೇರಿಸಿಕೊಂಡರು. ಮುಂದಿನ ವಿಷಯ ಪ್ರಥಮ ದಿವಸದ ಕಾಳಗ. ಭೀಷ್ಮಾದಿ ಅತಿರಥರು ಪ್ರಥಮ ದಿನದ ಕಾಳಗಕ್ಕಾಗಿ ಶಂಖಗಳನ್ನು ಮೊಳಗಿದರು. ಯೋಧರು ಭೇರಿ ಬಾರಿಸಿ ಸಿಂಹನಾದವನ್ನು ಮಾಡಿದರು. ಮೊದಲ ದಿನದ ಕಾಳಗ ಪ್ರಾರಂಭವಾಯಿತು. ಕುರುಕ್ಷೇತ್ರದ ಮಹಾಸಂಗ್ರಾಮದಲ್ಲಿ ಪಾಂಡವರನ್ನು ತನ್ನ ಪಂಚಪ್ರಾಣಗಳಂತೆ ಸಂರಕ್ಷಿಸಲು ದೃಢ ಸಂಕಲ್ಪ ಮಾಡಿದ ವಾಸುದೇವನು ಪಾಂಚಜನ್ಯವನ್ನು ಮೊಳಗಿದನು. ಕೌರವ ಸೇನಾನಿಯಾದ ಭೀಷ್ಮಾಚಾರ್ಯರು ಯಮದಂಡದಂತಿರುವ ಚಾಪವನ್ನು ಎಡಗೈಯಲ್ಲಿ ಧರಿಸಿ ಅರ್ಜುನನ ಕಡೆಗೆ ರಥವನ್ನು ಹಾರಿಸಿದರು. ಅದನ್ನೇ ಅಪೇಕ್ಷಿಸುತ್ತಿದ್ದ ಪಾರ್ಥನು ಅಗ್ನಿದತ್ತವಾದ ಗಾಂಡೀವವನ್ನು ಎತ್ತಿಕೊಂಡು ಗಾಂಗೇಯನಲ್ಲಿಗೆ ಯುದ್ಧಕ್ಕೆ ಹೋದನು. ವನಪ್ರದೇಶದಲ್ಲಿ ಶಾರ್ದೂಲದ್ವಯಗಳು ಗರ್ಜಿಸುತ್ತಾ ಒಂದನ್ನೊಂದು ಕೆಣಕಲು ಮುಂದೆ ಹೋಗುವಂತೆ ಭೀಷ್ಮ ಅರ್ಜುನರು ವಿಜೃಂಭಿಸಿದರು.
ಭೀಷ್ಮಾಚಾರ್ಯರು ಪರಶುರಾಮನಲ್ಲಿ ಕಾಳಗವನ್ನು ಕೊಟ್ಟು ಶಹಬಾಸ್ ಅನಿಸಿಕೊಂಡಿದ್ದರೆ, ಅರ್ಜುನನು ಸಾಕ್ಷಾತ್ ರುದ್ರನಲ್ಲಿ ಕದನಕ್ಕೆ ಕೈಯೊಡ್ಡಿದ್ದನು. ಗಾಂಗೇಯರಿಂದ ಹೊರಟ ನೂರಾರು ಬಾಣಗಳನ್ನು ಅರ್ಜುನನು ಪುಡಿಗೈದು ಪ್ರತಿಯಾಗಿ ಏಕಕಾಲದಲ್ಲಿ ತಾತನ ಮೇಲೆ ಶರಮಳೆಯನ್ನು ಸುರಿಸಿದನು. ಸಾತ್ಯಕಿಯು ಕೃತವರ್ಮನನ್ನು ಘಾಸಿಗೊಳಿಸಿದನು. ಇಬ್ಬರ ದೇಹಗಳು ರಕ್ತಮಯವಾಯಿತು. ಅಭಿಮನ್ಯುವು ಬೃಹದ್ಬಲನೊಡನೆ ಕದನವನ್ನು ಹೂಡಿದನು. ರುದ್ರನಂತೆ ಅಭಿಮನ್ಯುವು ಬೃಹದ್ಬಲನ ರಥದ ಧ್ವಜವನ್ನು ಕೆಳಹಾಕಿ ಸಾರಥಿಯನ್ನು ಕೊಂದನು. ಇಬ್ಬರೂ ಕ್ರುದ್ಧರಾಗಿ ಒಬ್ಬರನ್ನೊಬ್ಬರು ಗಾಯಗೊಳಿಸಿದರು. ದುರ್ಯೋಧನನು ಭೀಮಸೇನನನ್ನು ಆಕ್ರಮಿಸಿದನು. ಶಸ್ತ್ರಾಸ್ತ್ರ ನಿಪುಣರಾದ ಭೀಮ ದುರ್ಯೋಧನರ ಸಂಗರವನ್ನು ನೋಡಿ ಎಲ್ಲರೂ ವಿಸ್ಮಯಗೊಂಡರು. ದುಶ್ಯಾಸನನು ನಕುಲನನ್ನು ಎದುರುಗೊಂಡನು. ಬಲಿಷ್ಠನಾದ ನಕುಲನು ಕೌರವ ಧ್ವಜವನ್ನು ಕತ್ತರಿಸಿ ಕ್ಷುದ್ರಕ ಬಾಣಗಳಿಂದ ದುಶ್ಯಾಸನನನ್ನು ನೋಯಿಸಿದನು. ಸಹದೇವನ ಶರಘಾತದಿಂದ ದುರ್ಮುಖನ ಸಾರಥಿಯು ಕೊಲ್ಲಲ್ಪಟ್ಟನು. ಮಾದ್ರಾಧಿಪತಿಯು ಧರ್ಮಜನನ್ನು ಎದುರಿಸಿದನು. ದುರಪರಾಕ್ರಮಿಯಾದ ಶಲ್ಯನು ಧರ್ಮಜನ ಧನಸ್ಸನ್ನು ಕತ್ತರಿಸಿದನು. ಯದುನಂದನನು ಇನ್ನೊಂದು ಚಾಪವನ್ನು ತೆಗೆದುಕೊಂಡು ಶಲ್ಯನ ಮೇಲೆ ಬಾಣಪರ್ವವನ್ನು ಸುರಿಸಿದನು. ಧೃಷ್ಟದ್ಯುಮ್ನನು ಬೆಂಕಿಯನ್ನುಗುಳುವ ಶರಗಳನ್ನು ಹೂಡಿ ದ್ರೋಣಾಚಾರ್ಯರನ್ನು ಸಮೀಪಿಸಿದನು. ಚಾಪವಿದ್ಯಾ ವಿಶಾರದ ದ್ರೋಣಾಚಾರ್ಯರು ಧೃಷ್ಟದ್ಯುಮ್ನನ ಚಾಪವನ್ನು ಕತ್ತರಿಸಿದರು. ಗುರುಗಳ ಅಮೋಘ ಶರಕ್ಕೆ ಎದುರಾಗಿ ಅವನು 14 ಬಾಣಗಳನ್ನು ಪ್ರಯೋಗಿಸಿದನು. ಅವುಗಳನ್ನು ದ್ರೋಣರು ಮಧ್ಯಪಥದಲ್ಲಿ ಖಂಡಿಸಿದರು. ಶಂಖನೆಂಬವನು ಭೂರಿಶ್ರವವನ್ನು ಘಾತಿಗೊಳಿಸಿದನು. ರುದ್ರನಂತೆ ಕಾಣುತ್ತಿದ್ದ ಬಾಹ್ಲೀಕನನ್ನು ಧೃಷ್ಟಕೇತುವು ಎದುರಿಸಿದನು. ಛೇದಿರಾಜನಾದ ಧೃಷ್ಟಕೇತುವು ಬಾಹ್ಲಿಕನನ್ನು ಯುದ್ಧದಲ್ಲಿ ಘಾಸಿಗೊಳಿಸಿದನು. ಇಂದ್ರನು ವೃತ್ರಾಸುರನನ್ನು ಎದುರಿಸುವಂತೆ ಘಟೋತ್ಕಚನು ಅಲಂಬುಷನನ್ನು ವಿರೋಧಿಸಿದನು. ಘಟೋತ್ಕಚನು 90 ಬಾಣಗಳಿಂದ ಅಲಂಬುಷನನ್ನು ಹೊಡೆಯುವಾಗ ದೇವಾಸುರ ಯುದ್ಧದಂತೆ ಕಂಗೊಳಿಸಿತು. ಇನ್ನೊಂದು ಕಡೆ ಪರಾಕ್ರಮಿಯಾದ ಶಿಖಂಡಿಯು ಅಶ್ವತ್ಥಾಮನನ್ನು ಎದುರುಗೊಂಡನು. ಇವರೊಂದಿಗೆ ಪ್ರಚಂಡವಾದ ಕದನವು ನಡೆಯುತ್ತಿರಲು ವಿರಾಟ ಮತ್ತು ಭಗದತ್ತರೊಳಗೆ ಕಾಳಗವಾಯಿತು. ವಿರಾಟ ಮಹಾರಾಜನು ಭಗದತ್ತನನ್ನು ಸಹಸ್ರ ಬಾಣಗಳಿಂದ ಮುಚ್ಚಿದನು. ದ್ರುಪದನು ಜಯದ್ರಥನ ಮೇಲೆ ಎರಗಿದನು. ಅವರಿಬ್ಬರ ಯುದ್ಧವು ಶುಕ್ರನಿಗೂ ಅಂಗಾರಕನಿಗೂ ಸಂಗ್ರಾಮ ನಡೆದಂತೆ ತೋರಿತು.
ವಿಕರ್ಣನು ಸುತಸೋಮನನ್ನು ಆಕ್ರಮಿಸಿದನು. ಚೇಕಿತಾನನು ಕೌರವರ ಪಕ್ಷದಲ್ಲಿ ನಿಂತ ಸುಶರ್ಮನನ್ನು ಮುತ್ತಿಗೆ ಹಾಕಿದನು. ಶಕುನಿಯು ಪ್ರತಿವಿಂಧ್ಯನ ಮೇಲೆ ಕಾಳಗವನ್ನು ಹೂಡಿದನು. ಶೂರನಾದ ಶಕುನಿಯು ಪ್ರತಿವಿಂಧ್ಯನ ಸಂಪೂರ್ಣ ಶರೀರವನ್ನು ಇರಿದು ಗಾಯಗೊಳಿಸಿದನು. ಸುದಕ್ಷಿಣನಿಗೂ ಶ್ರುತಕರ್ಮನಿಗೂ ಸಮರವು ನಡೆಯಿತು. ಮಗದೊಂದು ಕಡೆಯಿಂದ ಚೇದಿರಾಜನು ಉಲೂಕನನ್ನು ಗಾಯಗೊಳಿಸಿದನು. ಸೈನಿಕರು ಸಂಘಟಿತರಾಗಿ ವೈರಿಗಳ ಮೇಲೆ ಬಿದ್ದರು. ರಣಭೂಮಿಯು ರಕ್ತಮಯವಾಯಿತು. ತಂದೆ, ಮಗ, ಅಣ್ಣ, ತಮ್ಮ, ಮಾವ, ಅಳಿಯನೆಂಬ ಭೇದವಿಲ್ಲದೆ ಮಾರ್ಮಲೆತು ಕಾದಾಡಿತು. ಬಿದ್ದ ಯೋಧರ ಸಂಖ್ಯೆ ಅಗಣಿತವಾಯಿತು. ಬಾಣಗಳ ಹೊಡೆತಗಳನ್ನು ತಾಳಲಾರದೆ ಆನೆಗಳು, ಅಶ್ವಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಧಾವಿಸಿದವು. ಅವುಗಳು ಅವಸರದಿಂದ ಧಾವಿಸಲ್ಪಡುವಾಗ ತುಳಿಯಲ್ಪಟ್ಟ ಸೈನಿಕರು ಅದೆಷ್ಟೋ ಮಂದಿ. ಎಲ್ಲೆಲ್ಲಿಯೂ ಕೋಲಾಹಲವೇ ಕೋಲಾಹಲ. ಸಂಗರದಲ್ಲಿ ಖ್ಯಾತರಾದ ಭೀಷ್ಮರನ್ನು ಮೊಮ್ಮಗನಾದ ಅಭಿಮನ್ಯುವು ಸಂಧಿಸಿದನು. ತಾತ, ಸಂರಕ್ಷಣೆ ನೀಡಬೇಕಾದ ನಿಮ್ಮ ಈ ಕರಗಳು ನಮ್ಮ ಮೇಲೆ ಬಾಣ ಪ್ರಯೋಗ ಮಾಡುತ್ತಿವೆ ಎಂದಾದ ಮೇಲೆ ಇನ್ನೇನು ಉಳಿಯಿತು ಎಂದು ಕತಿಯಿಂದ ಶರಪ್ರಯೋಗಿಸಿ ಭೀಷ್ಮರ ಧ್ವಜವನ್ನು ಕತ್ತರಿಸಿದನು. ಮೈನಾಕ ಪರ್ವತದಂತೆ ನಿಂತು ಕಾದುತ್ತಿದ್ದ ಅಭಿಮನ್ಯುವನ್ನು ಶರವರ್ಷದಿಂದ ಗಾಂಗೇಯರು ಘಾಸಿಗೊಳಿಸಿ ಮುಂದೆ ನಡೆದರು. ಮುಂದಿನ ವಿಷಯ ಉತ್ತರಕುಮಾರ ಶ್ವೇತಸಂಹಾರ. ವಿರಾಟ ಸುಪುತ್ರನಾದ ಉತ್ತರಕುಮಾರನು ಶಲ್ಯನ ರಥದ ಸಮಕ್ಷಮಕ್ಕೆ ಬಂದು ಕಾದಾಡಿದನು. ಗಜಾರೂಢನಾಗಿದ್ದ ಉತ್ತರಕುಮಾರನ ಆನೆಗಳಿಗೆ ಶಲ್ಯನು ಬಾಣವನ್ನು ಬಿಟ್ಟು ಅದರ ವೇಗವನ್ನು ಕುಂಠಿತಗೊಳಿಸಿದನು. ಆ ಸಲಗವು ಶಲ್ಯನ ರಥವನ್ನು ತುಳಿದು ಅವನ ನಾಲ್ಕು ಅಶ್ವಗಳನ್ನು ಸಂಹರಿಸಿತು. ಶಲ್ಯನು ಉತ್ತರಕುಮಾರನ ಮೇಲೆ ರೋಷದಿಂದ ಶಕ್ತ್ಯಾಯುಧವನ್ನು ಪ್ರಯೋಗಿಸಿ ಕವಚವನ್ನು ಮತ್ತು ಧನುಸ್ಸನ್ನು ಕತ್ತರಿಸಿದನು. ಇನ್ನೊಂದು ತೀಕ್ಷ್ಣವಾದ ಕಣೆಯಿಂದ ಉತ್ತರ ಕುಮಾರನನ್ನು ಸಂಹರಿಸಿದನು. ಉತ್ತರ ಕುಮಾರನು ಕಾದಾಡಿ ಅಸುನೀಗಿ ಬಿದ್ದುದನ್ನು ಕಂಡು.